Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಅದೇ ಥರ ನಮ್ಮ ಹೊಸ ಚಾನಲ್ Guru devotional talks, ಆ ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ಒಮ್ಮೆ ಅದನ್ನು ಕೂಡ ನೀವು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಸೋಮವತಿ ಅಮಾವಾಸ್ಯೆ. ಸೋಮವತಿ ಅಮಾವಾಸ್ಯೆ ಅಂದರೆ ವರ್ಷದಲ್ಲಿ ಒಮ್ಮೆ ಮಾತ್ರ ಬರುತ್ತೆ. ಶಿವಶಕ್ತಿ ಇಬ್ಬರೂ ಈ ಒಂದು ಭೂಮಿಗೆ ಬಂದಂಥ ಶಕ್ತಿದಾಯಕವಾದ ಅದೃಷ್ಟವಾದ ಒಂದು ದಿನ ಅಂತ ಹೇಳ್ಬಹುದು ನಮ್ಮೆಲ್ರಿಗೂ. ಭೂಮಂಡಲಕ್ಕೆ ಬಂದಾಗ, ಈ ಭೂಮಿಗೆ ಬಂದಾಗ ಪ್ರತಿ ಭಕ್ತಾದಿಗಳ ನಾವು ಯಾವ ರೀತಿ ಆ ಒಂದು ಪೂಜೆಯನ್ನು ಮಾಡ್ತೀವಿ, ಆ ಸ್ವಾಮಿಯನ್ನು ಆರಾಧನೆ ಮಾಡ್ತೀವಿ ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಶಿವಶಕ್ತಿ ಬಂದು ನೋಡ್ತಾರೆ ಅನ್ನುವ ಅಪಾರವಾದ ನಂಬಿಕೆ. ನಾವು ಶಿವಸ್ವಾಮಿಯನ್ನು ಒಲಿಸ್ಕೊಳ್ಳೋದಕ್ಕೆ ಮಂತ್ರಗಳು ಹಾಗೆ ಅಭಿಷೇಕ ಬಹಳ ಸೂಕ್ತವಾಗಿರುತ್ತೆ. ಮಂತ್ರ ಪಠಣೆ ಮಾಡೋದು ನಮ್ಮ ಎಲ್ಲ ಆಸೆಗಳನ್ನು ಪೂರೈಸ್ಕೊಳ್ಳಲು ಸ್ನೇಹಿತರೆ. ಈ ಮಂತ್ರವನ್ನು ಜಪಿಸೋದ್ರಿಂದ ಎಷ್ಟೇ ದೊಡ್ಡ ಕಾಯಿಲೆಗಳಿದ್ರೂ ಅದು ಶಮನ ಆಗುತ್ತೆ. ನಮ್ಮ ಒಂದು ಜೀವನದಲ್ಲಿ ಅಂದರೆ ನಮ್ಮ ಕಾಲಮಾನದಲ್ಲಿ ಎಷ್ಟೋ ಅಡೆತಡೆಗಳು ಸಹ ಬರ್ತಾನೇ ಇರುತ್ತೆ. ಒಂದು ಜೀವ ಭಯ ಅಂತ ಇರುತ್ತೆ, ಮೃತ್ಯು ಭಯ ಅಂತ ಏನು ಹೇಳ್ತೀವಿ, ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೂ ಕೂಡ ಅಂದರೆ ಯಮರಾಜನನ್ನು ಕೂಡ ತನ್ನ ದೂತರಿಂದ ಕೂಡ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಈ ಮಂತ್ರ ಪಠಣೆ ಮಾಡ್ತೀವಿ. ಪ್ರತಿಯೊಬ್ಬ ವ್ಯಕ್ತಿಗೂ ಮರಣ ಭಯ ಅನ್ನೋದು ಇದ್ದೇ ಇರುತ್ತೆ ಒಂದಲ್ಲ ಒಂದು ಸಮಯದಲ್ಲಿ. ಅದರಿಂದ ನಾವು ಮೋಕ್ಷ ಪಡೆಯಲು ಒಂದು ಅವಶ್ಯಕತೆ ಇರುವಂತಹ ಬಹಳ ಶಕ್ತಿದಾಯಕವಾದ ಈ ಮಂತ್ರ ಬಂದು ಬ್ರಹ್ಮಾಂಡದ ಮೊದಲ ಮಂತ್ರವೆಂದು ಪರಿಗಣಿಸಲ್ಪಡುತ್ತದೆ. ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇರೋದ್ರಿಂದ ನಾವು ಎಲ್ಲೇ ನೀವು ಶಿವಸ್ವಾಮಿಯ ದೇವಸ್ಥಾನಕ್ಕೆ ಹೋದಾಗ ಆ ತಂದೆಗೆ ಬಹಳ ಆಡಂಬರದಿಂದ ಎಲ್ಲೂ ಪೂಜೆ ಮಾಡೋದಿಲ್ಲ ಸ್ನೇಹಿತರೆ. ನಾವು ಶಿವನನ್ನು ಒಲಿಸಿಕೊಳ್ಳಲು ತುಂಬ ಸರಳ ವಿಧಾನ ಅಂದರೆ ಅದು ಭಕ್ತಿ. ಒಂದೇ ಒಂದು ತಾಮ್ರದ ಚೊಂಬಿನಿಂದ ನಾವು ನೀರು ತಗೊಂಡೋಗಿ ಬಿಲ್ವ ಪತ್ರೆಯನ್ನು ಇಟ್ಟು ಜಲಾಭಿಷೇಕ ಮಾಡೋದ್ರಿಂದ ಬಹಳ ಪ್ರಸನ್ನನಾಗ್ತಾನೆ ಆ ತಂದೆ. ಅದರಿಂದ ಅದು ಎಲ್ಲನೂ ನೀವು ನಿಮ್ಮ ಮನೆಯಲ್ಲೇ ಶಿವಲಿಂಗವೇನಾದರೂ ಇದ್ದರೆ ಮಾಡಬಹುದು, ಅಥವಾ ದೇವಸ್ಥಾನಕ್ಕೂ ಕೂಡ ಹೋಗಿ ಮಾಡಿಕೊಂಡು ಬರಬಹುದು. ದೇವಸ್ಥಾನಗಳಲ್ಲಿ ನಮ್ಮ ಕೈಯಾರನೇ ನಾವು ಜಲಾಭಿಷೇಕ ಮಾಡಿಕೊಳ್ಳುವ ಒಂದು ವ್ಯವಸ್ಥೆ ಎಲ್ಲ ದೇವಸ್ಥಾನಗಳಲ್ಲೂ ಸಿಗೋದಿಲ್ಲ. ಕೆಲವೊಂದು ಕಡೆ ನಮಗೆ ಸಿಗುತ್ತೆ, ಸಿಕ್ಕಿದ್ರೆ ಅದೇ ಅದೃಷ್ಟ. ಅದರಿಂದ ನಿಮ್ಗೆ ಏನಾದರೂ ಶಿವಲಿಂಗ ಮನೆಯಲ್ಲೇ ಇದ್ದರೆ ಮಾಡ್ಕೊಳ್ಳಿ, ಅಥವಾ ಇಲ್ಲ ಅಂದ್ರೂ ಕೆಲವೊಬ್ಬರಿಗೆ ಕಾರಣಾಂತರಗಳಿಂದ ಈ ಒಂದು ಪೂಜೆಯನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದರಿಂದ ಎಲ್ರಿಗೂ ಒಂದು ಶಿವಶಕ್ತಿಯ ಆಶೀರ್ವಾದ ಸಿಗಬೇಕು ಅಂದರೆ ಈ ಮಂತ್ರ ಪಠಣೆ ಮಾಡೋದು ಬಹಳ ಮುಖ್ಯವಾಗಿರುತ್ತೆ. ಶಿವಶಕ್ತಿ ಅಂದ್ರೇ ಒಂದು ಪೂರ್ಣವಾದ ಕುಟುಂಬ ಸ್ನೇಹಿತರೆ. ಆ ಕುಟುಂಬದಲ್ಲಿ ಎಲ್ಲರೂ ಇದ್ರೇ ಸುಖ, ಶಾಂತಿ, ಸಮೃದ್ಧಿ. ಈಗ ಯಾರೋ ಒಬ್ಬರು ಆ ಮನೆಯ ಸದಸ್ಯರು ದೂರ ಆಗಿದ್ದರೆ, ಮಾತುಕತೆಯಿಂದ ದೂರ ಆಗಿ ಅಥವಾ ನಮ್ಮಿಂದ ಬೇರೆ ಕಡೆ ಇನ್ನೆಲ್ಲೋ ಮಾತುಕತೆ ಬಿಟ್ಟು ದೂರ ಆಗಿದ್ದಾರೆ, ಅವ್ರು ಮತ್ತೆ ನಮ್ಮ ಜೊತೆ ಬಂದಿರಬೇಕು ಅಂತ ನಮಗೆ ಆಸೆ ಇರುತ್ತೆ. ನಮ್ಮ ಕಷ್ಟಗಳು ಎಷ್ಟೇ ಕಠಿಣ ಸಮಸ್ಯೆಗಳಿದ್ದರೂ ಸ್ನೇಹಿತರೆ, ಆ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವ ಶಕ್ತಿ ಆ ತಂದೆ ನಮಗೆ ತುಂಬುತ್ತಾನೆ. ನಾವೇ ನಮ್ಮ ಕೈಯಾರ ಆ ಸೊಲ್ಯೂಷನ್ ಮಾಡ್ಕೊಳ್ಬಹುದು ಪ್ರಾಬ್ಲಮ್ಗೆ. ಅಷ್ಟು ಬುದ್ಧಿ ಶಕ್ತಿ ಅನ್ನೋದು ಆ ತಂದೆ ತುಂಬುತ್ತಾನೆ. ದಯವಿಟ್ಟು ಈ ಒಂದು ಅಮಾವಾಸ್ಯೆ ದಿನ ನೀವು ತಪ್ಪದೆ ಈ ಮಂತ್ರ ಜಪ ಮಾಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಎಲ್ಲ ಕನಸನ್ನು ಈಡೇರಿಸಿಕೊಳ್ಳುವ ಒಂದು ಸಂದರ್ಭ ಅಂತ ಹೇಳಬಹುದು. ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ಪ್ರಾಬ್ಲಮ್ ನಮಗೆ ಬಂದೇ ಬರ್ತಾ ಇರುತ್ತೆ. ಆ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಅದು ಸೋಮವಾರ ಬಂದು ನಮಗೆ ವಿಶೇಷವಾಗಿ ಶಿವಸ್ವಾಮಿಯನ್ನು ಆರಾಧನೆ ಮಾಡುವ ಒಂದು ದಿನ. ಆ ದಿನವೇ ನಮಗೆ ಸೋಮವತಿ ಅಮಾವಾಸ್ಯೆ ಬಂದಿರೋದು ಬಹಳ ವಿಶೇಷಕರವಾಗಿದೆ. ನಾವು ಕೇಳಿಕೊಂಡ್ರೂ ಕೂಡ ಎರಡು ಈ ರೀತಿ ಬರೋದು ಬಹಳ ತುಂಬ ರೇರ್ ಆಗಿರುತ್ತೆ. ಅದರಿಂದ ಇದನ್ನು ತಪ್ಪಿಸದೆ ನೀವು ಮಂತ್ರ ಜಪ ಮಾಡಿ. ಏನೇ ಒಂದು ಕೋರಿಕೆಗಳಿದ್ರೂ ಆ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಸುಮಾರು ಜನಕ್ಕೆ ಎಷ್ಟೋ ಆಸೆಗಳಿರುತ್ತೆ ಸ್ನೇಹಿತರೆ. ಆ ಆಸೆಗಳು ಆಸೆಗಳಾಗೆ ಉಳಿದೋಗಿರುತ್ತೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಯಾಕೋ ಆಗ್ತಾ ಇಲ್ಲ ಅಕ್ಕ ಅಂತಂದ್ಬಿಟ್ಟು ಸುಮಾರು ಜನ ಹೇಳ್ತಾ ಇರ್ತಾರೆ. ಅದು ಈ ಅಮಾವಾಸ್ಯೆ ದಿನಗಳಲ್ಲಿ ನಮಗೆ ಮಾಡಿಕೊಳ್ಳೋದು, ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಬಹಳ ಸೂಕ್ತವಾಗಿರುತ್ತೆ. ಸುಮಾರು ಜನಕ್ಕೆ ಈ ಮಂತ್ರ ಗೊತ್ತಿರುತ್ತೆ, ಗೊತ್ತಿದ್ದರೆ ನೀವು ಹೇಳ್ಕೊಳ್ಳಿ. ಓಂ ಯುಕ್ತ ಕೇಶಾತ್ಮ ರೂಪಾಯ ನಮಃ. ಓಂ ಯುಕ್ತ ಕೇಶಾತ್ಮ ರೂಪಾಯ ನಮಃ. ಇದು ಬಂದು ಶಿವಸ್ವಾಮಿಯ ಒಂದು ಶಕ್ತಿದಾಯಕವಾದ ಮಂತ್ರ. ಎಲ್ಲ ಮಂತ್ರಗಳಿಗಿಂತನೂ ಶಿವಸ್ವಾಮಿಯ ಮಂತ್ರನೇ ಬ್ರಹ್ಮಾಂಡದಲ್ಲಿ ಮೊದಲನೇ ಮಂತ್ರ ಆಗಿರೋದ್ರಿಂದ ಎಲ್ಲ ಮಂತ್ರಗಳು, ಶಿವಸ್ವಾಮಿಯ ಎಲ್ಲ ಮಂತ್ರಗಳು ಬಹಳ ಶಕ್ತಿದಾಯಕವಾಗಿರುತ್ತೆ. ಕೇಳಿಕೊಂಡಾಗೂ ಕೂಡ ನಮಗೆ ಸಿಗೋದಿಲ್ಲ ಅಂಥದ್ದು ಅದೃಷ್ಟ ಅಂತ ಹೇಳಬಹುದು. ಈ ಅದೃಷ್ಟ ಎಲ್ರಿಗೂ ಸಿಗಲಿ, ಎಲ್ಲ ಕಷ್ಟಗಳು ತೊಲಗಿ ಒಳ್ಳೆಯ ಒಂದು ಸುಖ, ಶಾಂತಿ, ಸಮೃದ್ಧಿ ನಿಮ್ಮ ಜೀವನದಲ್ಲಿ ಬರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.